ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ಮಂತ್ಲಿ ಎಕ್ಸ್ಪೈರ್ ಇದೆ BANK NIFTY. ಅದ್ರ ಜೊತೆಗೆ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಕೂಡ ಯಾವ ರೀತಿ ಸ್ಟಡಿ ಮಾಡ್ತೀರಿ ಅನ್ನೋದು ಅಥವಾ ಪ್ಲಾನ್ ಹಾಕ್ತೀರಿ ಅನ್ನೋದು ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ನಿನ್ನೆ ಅನಾಲಿಸಿಸ್ ಮಾಡಿದ ಪ್ರಕಾರ ಇವತ್ತೇನ್ ಚೆನ್ನಾಗಿ ಈ ಮೊಮೆಂಟಮ್ ಆಯ್ತಾ, ನಮ್ಮ ಅನಾಲಿಸಿಸ್ ರೈಟ್ ಇತ್ತಾ ರಾಂಗ್ ಇತ್ತಾ ಅಂತ ನೋಡ್ಕೋಣ. ಸಿ ಸೊ ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಏನಂತ ಡಿಸ್ಕಷನ್ ಮಾಡಿದ್ವಿ ಸರ್, ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಹೈಯೆಸ್ಟ್ ಕಾಲ್ ರೈಟರ್ಸ್ ಇದ್ದಾರೆ. ಇನ್ ಕೇಸ್ ಇವರೇನಾದ್ರೂ ಮಾರ್ಕೆಟ್ ಬಿಟ್ಬಿಟ್ರೆ market will go fifty two hundred and last fifty two five hundred ಬಗ್ಗೆನೂ ಡಿಸ್ಕಷನ್ ಮಾಡಿದ್ವಿ. ಎರಡೂ ಟಾರ್ಗೆಟ್ಸ್ ಗಳು ಚೆನ್ನಾಗಿ ಹಿಟ್ ಆಗಿದೆ. So major level of resistance ಇಲ್ಲಿ ಕಾಯ್ತಾ ಇತ್ಕೊಂಡಿದ್ದ and market after this break ಒಂದ್ ಸಖತ್ತಾಗಿರೋ ಮೂವ್ಮೆಂಟ್ ಕೊಟ್ಟಿದ್ದಾನೆ BANK NIFTY ಒಳಗಡೆ. ಸೊ ವೆರಾಸ್ ಇನ್ ನಿಫ್ಟಿ ಒಳಗೆ ಕೂಡ ಒಂದು ಡಿಸ್ಕಷನ್ ಏನ್ ಮಾಡಿದ್ವಿ. ಓಕೆ, ಸೊ ನಿಫ್ಟಿ ಒಳಗೆ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ. ಓಕೆ, here ನಾವು ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ twenty three thousand six hundred ಅಥವಾ ಟ್ವೆಂಟಿ ತ್ರೀ ಸಿಕ್ಸ್ ತರ್ಟಿ ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ನಮಗೊಂದು ಸಖತ್ತಾಗಿರೋ ಮೂವ್ಮೆಂಟ್ ಸಿಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. See this one, market Nifty comparative bank Nifty ಸ್ವಲ್ಪ ಸ್ಲೋ ಹೋಗಿರ್ಬೋದು, ಬಟ್ ಇಲ್ಲೂ ಕೂಡ ಮಾರ್ಕೆಟ್ ನಲ್ಲಿ ಸಕ್ಸಸ್ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ. ಇದರಿಂದ ನೀವು ಚೆನ್ನಾಗಿರೋ ಟ್ರೇಡ್ ಸೆಟಪ್ ಗಳನ್ನು ಮಾಡ್ಕೊಂಡಿದ್ದೀರಿ ಅಂಡ್ ನ್ಯೂ ನ್ಯೂ ಹೈಸ್ ಕ್ರಿಯೇಟ್ ಆಗಿದ್ದಾವೆ ಇವನ್ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಫಿನ್ ನಿಫ್ಟಿ ಒಳಗಡೆ. ಸೊ ಫಿನ್ ನಿಫ್ಟಿ ಎಕ್ಸ್ಪೈರಿ ಕೂಡ ಆಯ್ತು, ಅದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. In case twenty three one hundred ಮೇಲ್ಗಡೆ ಮಾರ್ಕೆಟ್ ಹೋಗ್ತಾ ಇದ್ರೆ ನಾವು ಟಾರ್ಗೆಟ್ ಮಾಡೋದು ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಅಥವಾ ಅದಕ್ಕಿಂತ ಮೇಲ್ಗಡೆ ಅಂತ ಥಿಂಕ್ ಮಾಡಿದ್ವಿ. ಅದೇ ರೀತಿ ಅದು ಕೂಡ ರನ್ ಆಗಿದೆ, ಚೆನ್ನಾಗಿರೋ ಟ್ರೇಡ್ ಆಗಿದೆ. ಇವತ್ತು ಮೋಸ್ಟ್ ನಾವು ಏನ್ ಮಾಡಿದ್ವಿ, ಲೈವ್ ಟ್ರೇಡ್ ಮಾಡ್ತಾ ಇದ್ವಿ ಕ್ಲಾಸ್ ಮೆಂಬರ್ ಜೊತೆ, ಅದಕ್ಕೋಸ್ಕರ ಜಾಸ್ತಿ ಅಪ್ಡೇಟ್ಸ್ ಕೊಟ್ಟಿರ್ಲಿಲ್ಲ. ಬಟ್ what ever ನಾವು ಯೂಟ್ಯೂಬ್ ನಲ್ಲಿ ಡಿಸ್ಕಷನ್ ಮಾಡ್ತಿದೀವಲ್ಲ, ಇವೆಲ್ಲ ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡೋದು ನೀಟಾಗಿ ವರ್ಕ್ ಆಗ್ತಾ ಇದೆ, ಯಾವುದೇ ಅಪ್ಡೇಟ್ಸ್ ಬೇಕಾಗಿರ್ಲಿಲ್ಲ ಅಂತ ತಿಳ್ಕೊಂಡಿದ್ದೀನಿ. So let us start with the Nifty. ನಿಫ್ಟಿನಲ್ಲಿ ನೀವು ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? First of all first day candle switch ಮಾಡೋಣ and see this one. After so many days market ಇಲ್ಲಿ ಸ್ವಲ್ಪ ಪ್ರೆಷರ್ ರಿಲೀಸ್ ಆದಂಗೆ ಕಾಣುತ್ತೆ. Because market ನೋಡ್ಕೊಳ್ರಿ, ಈ ಎಲ್ಲಾ ಜಾಗಗಳಲ್ಲಿ ಪೂರ್ತಿ ಪ್ರೆಷರ್ ಫೀಲ್ ಮಾಡ್ತದ, ಪ್ರತಿ ಸಲ ಕೆಳಗಡೆ ಬರ್ತದ. ಬಟ್ ನಿನ್ನೆ ಮತ್ತು ಇವತ್ತು ಕಂಪ್ಲೀಟ್ಲಿ ಮಾರ್ಕೆಟ್ ಏನ್ ಮಾಡೋದಂದ್ರೆ ಪ್ರೆಷರ್ ರಿಲೀಸ್ ಆದಂಗೆ ಕಾಣುತ್ತೆ. Market taken a bullish side on the Nifty also, Bank Nifty, Fin Nifty. So ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದನ್ನ ಫಸ್ಟ್ ಒನ್ ಅವರ್ ಸ್ವಿಚ್ ಮಾಡ್ತೀನಿ, ಮೇಜರ್ ಸಪೋರ್ಟ್ ನ ಡ್ರಾ ಮಾಡ್ತೀನಿ. ಹಿಯರ್ ಇವತ್ತೇ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗಿದ್ದೆ ನಮ್ದು ಏನಾಗುತ್ತೆ, ಸಪೋರ್ಟ್ ತರ ವರ್ಕ್ ಆಗುತ್ತೆ. Why not? Okay, ಸ್ವಲ್ಪ ಸ್ಮಾಲರ್ ಟೈಮ್ ಫ್ರೇಮ್ ಬರ್ತೀನಿ, ಹದಿನೈದು ನಿಮಿಷಕ್ಕೆ ಬರ್ತೀನಿ. ಸೊ ಹದಿನೈದು ನಿಮಿಷಕ್ಕೆ ಬಂದ್ರೆ ನಾನು ಇವತ್ತಿನ ರಿಜೆಕ್ಷನ್ ಲೆವೆಲ್ ಅನ್ನೇ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೊಂತೀನಿ. ಯಾವ್ದಪ್ಪ level? Twenty three thousand seven fifty level. Twenty four thousand ಹೋಗ್ಲಿಕ್ಕೆ ಎಷ್ಟು ದೂರ ಇದೆ? ಇನ್ನೊಂದು, ಓಕೆ, ಇನ್ನೊಂದು ಎರಡ್ನೂರ ಐವತ್ತು ಪಾಯಿಂಟ್ ಅಷ್ಟೇ. Okay, major resistance, major support mark ಮಾಡ್ಕೊಂಡಿದ್ರಿ. And in probably ಸಿಕ್ಕರೆ ಬಂದ್ರೆ ಬರ್ಬೋದು, ಬರದೇನೆ ಇರ್ಬೋದು. ಇದೊಂದು ಕೂಡ ಹಾರಿಜೆಂಟಲ್ ಲೈನ್ ನ ನೀವು ಮೇಜರ್ ರೆಸಿಸ್ಟೆನ್ಸ್ ಅಂತ ಅಥವಾ ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೋಬಹುದು. Earlier resistance turn into a support ನಾವು. So major two resistance sorry support line create ಆಗಿದೆ, ಒಂದು twenty three six fifty and twenty three six hundred. Okay, ನಾಳೆ ಟ್ರೇಡ್ ಪೊಸಿಷನ್ಸ್ ಯಾವ್ಯಾವ ರೀತಿ ಮಾಡ್ತೀರಿ ಇನ್ Nifty. Okay, so first of all first ನಾನೇನ್ ಮಾಡ್ತೀನಪ್ಪ, ಫಿಬೋನಸಿ ತಗೋತೀನಿ. ಸೊ ನಾನು ಎರಡು ಟರ್ನಿಂಗ್ ಪಾಯಿಂಟ್ಸ್ ತೋರಿಸ್ತೀನಿ. ಇವತ್ತು ಮಾರ್ಕೆಟ್ ಇಲ್ಲಿಂದ ಟರ್ನ್ ಆಗಿದೆ ಅಂಡ್ ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದೆ. ಸೊ ಇವೆರಡು ಪಾಯಿಂಟ್ಗೆ ನಾನು ಏನ್ ಮಾಡ್ತೀನಿ, ಫಿಬೋನಸಿ ತಗೊಂಡು ಡ್ರ್ಯಾಗ್ ಮಾಡ್ಕೋತೀನಿ. ಸೊ ಡ್ರ್ಯಾಗ್ ಮಾಡಿದ್ರೆ ನನಗೊಂದಿಷ್ಟು ಲೆವೆಲ್ಗಳು ಪ್ಲೇ ಆಗುತ್ತೆ. See this one twenty three point six, okay, thirty eight point two and fifty percent. So fifty percent ಹತ್ರ ಹತ್ರ ಸಿಕ್ಕರೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ನಿಮಗೆ ಕೆಳಗಡೆ ಹೋಗಲಂತೂ ಕೊಡೋದಿಲ್ಲ ಅನ್ನೋದಕ್ಕೆ ರೀಸನ್ ಏನದಪ್ಪ ಅಂದ್ರೆ earlier rejection turn to support, ಓಕೆನಾ. ಅದರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಫಿಬೋನಸಿಯೋದು fifty percent to sixty one point eight level ಏನದಪ್ಪ ಅಂದ್ರೆ ಒಂದು ಗೋಲ್ಡನ್ ಪ್ಲೇಸ್ ಇದ್ದಂಗೆ, ಮಾರ್ಕೆಟ್ ಅದನ್ನ ಬ್ರೀಚ್ ಆಗೋದಷ್ಟು ಕಠಿಣ ಇರ್ತದೆ. ಸೊ ಈ ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡಿದ್ರೆ ಇನ್ ಕೇಸ್ ನಾಳೆ market twenty three seven twenty one ಆಸ್ಪಾಸ್ ಏನು ಕ್ಲೋಸ್ ಆಗಿದಾನಲ್ಲ, ಅವ ಇನ್ ಕೇಸ್ ಏನಾದ್ರೂ ಒಂದು ಐವತ್ತು ಅರವತ್ತು ಪಾಯಿಂಟ್ ನಿಮ್ಗೆ ಒಂದು ರಿಲ್ಯಾಕ್ಸ್ ಅಥವಾ ಡಿಸ್ಕೌಂಟ್ ನಲ್ಲಿ ಇಲ್ಲಿ ಸಿಗ್ತಾ ಅಂದ್ರೆ ನೀವು ಇಲ್ಲಿ ಬೈಯಿಂಗ್ ಅಪೋಸಿಷನ್ ತಗೋತೀರಿ, because ಇಲ್ಲಿ fifty percent of Fibonacci and earlier support ಕೂಡ ಕೂತ್ಕೊಂಡಿದೆ. ಓಕೆ, ಥಿಂಕ್ ಮಾಡಿದ್ರಿ, ರೈಟ್ is the okay. ಇದು ಗ್ಯಾಪ್ ಡೌನ್ ಆದ್ರೆ ಈ ಈ ರೀತಿ ವಿಚಾರ ಮಾಡಬಹುದು. Okay, so in case market ನಲ್ಲಿ ಈ ರೀತಿ ಆಗಿಲ್ಲ, ಗ್ಯಾಪ್ ಅಪ್ ಮಾಡಿಬಿಟ್ಟಿದ್ದಾನೆ. ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿ ಕೂಡ ಬ್ರೇಕ್ಔಟ್ ಕ್ರಿಯೇಟ್ ಆಗಿದೆ. ಓಕೆ, ಇವತ್ತಿನ ಏನದ ಸರ್, ಹೈನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ್ದಾನೆ. ಸೊ ಈಗ ಸೈಕಾಲಜಿಕಲಿ ಮಾರ್ಕೆಟ್ ಒಂದು ಗ್ರೀನಿಶ್ ಕ್ಯಾಂಡಲ್ಸ್ ಆಗ್ತಾ ಇದೆ ಎರಡು ದಿನದಿಂದ. Why not higher low ಆದರೆ ನೀವೇನ್ ಮಾಡ್ತೀರಿ, twenty three eight hundred target ಮಾಡ್ತೀರಿ. Psychological number, round number. And one more thing, open interest ಕೂಡ ತೆಗೆದು ನೋಡ್ಕೊಂಡ್ರೆ ಆಬ್ವಿಯಸ್ಲಿ ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ರೈಟ್ ಆಗೇ ಇರ್ತದೆ. See this one forty two lakhs, okay, ನಲವತ್ತು ಲಕ್ಷ ಅಂಡ್ ನೂರ ಎಂಟು, twenty four thousand. So psychological number ಕೂಡ ಇದೆ, ಅದ್ರ ಜೊತೆಗೆ ನಾವೊಂದು ಓಪನ್ ಇಂಟ್ರೆಸ್ಟ್ ರೆಸಿಸ್ಟೆನ್ಸ್ ಕೂಡ ಕ್ರಿಯೇಟ್ ಆಗಿದ್ದ ಅದ. ಸೊ ನಾವೇನ್ ಮಾಡೋಣ, ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ವಿಚಾರ ಮಾಡೋಣ. ಅದಾದ ಮೇಲೆ ಟ್ವೆಂಟಿ ಫೋರ್ ತೌಸಂಡ್ ಕೂಡ ಟಾರ್ಗೆಟ್ ಮಾಡಬಹುದು ಅನ್ನೋದು ಇದು ಮಾರ್ಕೆಟ್ ಈಗ ನಮಗೆ ಶೋಕಾಸ್ ಮಾಡ್ತಾ ಇದೆ. In case market gap up open ಆಗ್ಲಿ ಅಥವಾ ಫ್ಲಾಟ್ ಆಗಿ ಬ್ರೇಕ್ಔಟ್ ಆಗ್ತಾ ಇದ್ರೆ, ಸೊ ಸಿಚುವೇಶನ್ ಸ್ವಲ್ಪ ಉಲ್ಟಾ ಆಗಿದೆ. ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಹತ್ರ ಮಾರ್ಕೆಟ್ ಓಪನ್ ಆಗಿದ್ದಾನೆ. ಆವಾಗ ಏನಾಗುತ್ತೆ, ಮಾರ್ಕೆಟ್ ಮಿಡಲ್ ರೇಂಜ್ ಇದೆ. ಓಕೆ, ಇಲ್ಲಿಂದ ಬ್ರೇಕ್ಔಟ್ ಆಗಿದೆ, ಇಲ್ಲಿಂದ ರಿಜೆಕ್ಷನ್ ಫೇಸ್ ಮಾಡ್ತಿದೆ. ಮಿಡಲ್ ರೇಂಜ್ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗ್ತದೆ. Okay, and one of the things, in case flat open ಆದಾಗ twenty three seven hundred market ಬಂದ್ಬಿಟ್ಟು ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿ ಇಲ್ಲಿ ಬಂದು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಪ್ರಾಫಿಟ್ ಬುಕಿಂಗ್ ಬಂದು ಇಲ್ಲಿಂದ ನಿಮ್ಗೊಂದು ರ್ಯಾಲಿ ಸಿಗ್ಬೋದು till twenty three six fifty only, because ಇದು ಮೇಜರ್ ಸಪೋರ್ಟ್ ತರ ಪ್ಲೇ ಆಗ್ತಾ ಇದೆ. ಓಕೆ, ಇಲ್ಲ ಸಿಚುವೇಶನ್ ಈ ರೀತಿ ಉಲ್ಟಾ ಆಗಿದೆ, ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿ ಮಾರ್ಕೆಟ್ ಕೆಳಗಡೆ ಬಂದು ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಆಸ್ಪಾಸ್ ಟ್ರೇಡ್ ಆಗ್ತಾ ಇದೆ. ಇಲ್ಲಿ ಬಂದರೆ ಈಗ ಕೂಡ ನಿಮಗೆ ಬೈಯಿಂಗ್ ಅಪರ್ಚುನಿಟಿ ಸಿಗೋ ಚಾನ್ಸ್ ಇದೆ. ಸೊ ಇದು ಅಂಡ್ ಇದು ನಿಮಗೆ ಬೈಯಿಂಗ್ ಅಪರ್ಚುನಿಟಿ ಸಿಗುತ್ತೆ. ಇಲ್ಲಿ ಸೆಲ್ಲಿಂಗ್ ಅಪರ್ಚುನಿಟಿ ಸಿಗುತ್ತೆ, ಇಲ್ಲಿ ಬೈಯಿಂಗ್ ಅಪರ್ಚುನಿಟಿ ಸಿಗುತ್ತೆ. So in case market twenty three six fifty ಕೂಡ ಬ್ರೇಕ್ ಡೌನ್ ಮಾಡಿದಾನೆ ಅಂತ ತಿಳ್ಕೊಳ್ಳಿ. So first of all first ನಿಮ್ಗೆ ಏನಾಗುತ್ತೆ ಸರ್, ಲೋವರ್ ಹೈ ಆದರೆ, I am repeating here, lower high ಆದರೆ ಆಗುವ ಚಾನ್ಸಸ್ ಕಡಿಮೆ ಇದೆ.
ಆದರೆ ಮಾತ್ರ twenty three six hundred major support play ಆಗುತ್ತೆ. ಓಕೆ, ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀರಿ. So first of all first gap up, okay, and gap down ಆದ್ರೆ ಈ ಲೊಕೇಶನ್ ಅಂಡ್ ಬೌಂಡ್ರಿ ಲೊಕೇಶನ್ಸ್ ಈ ಲೊಕೇಶನ್ ಅಂಡ್ ಈ ಲೊಕೇಶನ್ ಅಂಡ್ ಫ್ಲಾಟ್ ಆದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಅಂತ ಡಿಸ್ಕಷನ್ ಮಾಡಿದ್ದಿದೆ. ಬಿ ಕೇರ್ಫುಲ್, ಈ ಅನಾಲಿಸಿಸ್ ಒಳಗೆ ಏನೇ ಚೇಂಜಸ್ ಇದ್ರು ಅಪ್ಡೇಟ್ಸ್ ಮಾಡ್ತೀನಿ. Okay, let us see option chain. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ? ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ಗೆ ನಲವತ್ತೆರಡು ಲಕ್ಷ, ಅವರನ್ನ ಬಿಟ್ರೆ twenty three nine hundred. So round number ಸೈಕಾಲಜಿಗೆ ಏನಾಗಿದೆ ಸರ್, ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ, ಬಟ್ ಮಾರ್ಕೆಟ್ ಈ ಟ್ವೆಂಟಿ ಫೋರ್ ತೌಸಂಡ್ ಕಾಲ್ ಅನ್ನ ಹೈಯೆಸ್ಟ್ ಆಗಿ ಹೋಲ್ಡ್ ಮಾಡೋ ಚಾನ್ಸ್ ಇದೆ. ಸೊ because ಒಂದು ಕೋಟಿ ಜನ ಅಲ್ಲಿ ಸೆಲ್ ಮಾಡ್ತಿದ್ದಾರೆ. Okay, expiry of monthly expiry ಕೂಡ ನಿಫ್ಟಿದು and F and O expiry ಕೂಡ ಆಲ್ಮೋಸ್ಟ್ ಸ್ಟಾಕ್ಸ್ ಗಳದು ಕೂಡ ಟ್ವೆಂಟಿ ಸೆವೆನ್ ಇರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಇವತ್ತು ಆಯ್ತು, ನಾಳೆ ನಾಡಿದ್ದು ಕೂಡ ಸ್ವಲ್ಪ ಇದೇ ರೀತಿ ವೋಲ್ಟೈಲ್ ಆಗೋ ಸಾಧ್ಯತೆ ಇದೆ. ಸೊ ಮಾರ್ಕೆಟ್ ನಲ್ಲಿ ಟ್ರೆಂಡಿ ಮೂವ್ಮೆಂಟ್ ಸಿಗೋ ಚಾನ್ಸಸ್ ಇದೆ. So let us go to the option chain on the put side. ನೋಡ್ಕೊಳ್ಳಿ, ಟ್ವೆಂಟಿ ತ್ರೀ ಸೆವೆನ್ ಹತ್ರ ಮೂವತ್ತೇಳು ಲಕ್ಷ. ಓಕೆ, ಇದನ್ನ ಬಿಟ್ಟರೆ ಡೈರೆಕ್ಟ್ ಆಗಿ ಸಿಗೋದು highest open interest seventy five lakh fifty seven thousand. ಅದನ್ನ ನಾವು ಟೆಕ್ನಿಕಲಿ ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡಿಕೊಂಡಿಟ್ಕೊಂಡಿದ್ದದ. Okay, so market highest probability ಅನಿಸ್ತದೆ. ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಬಂದ್ರು ಕೂಡ maximum twenty three six hundred, ಮೇಲಗಡೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಸದ್ಯದ ಮಟ್ಟಿಗೆ ಇದೆ. ಅದನ್ನ ದಾಟಿದ್ರೆ twenty three nine hundred. So range bound actions ಕಂಡ್ರೆ in case twenty three seven hundred ಹತ್ರ ಹತ್ರ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ನಿಮ್ಮ ಕೆಲಸ ಈಸಿ ಏನಪ್ಪಾ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ನೀವು ಪುಟ್ ಸೆಲ್ ಮಾಡಬಹುದು and twenty three eight hundred ಅಥವಾ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಹತ್ರ ಇರುವ ಕಾಲ್ಗಳನ್ನ ಸೆಲ್ ಮಾಡಿ ಸ್ಟ್ರಾಂಗಲ್ ಮೇಂಟೈನ್ ಮಾಡಬಹುದು, ನಂಬರ್ ಒನ್. ಇಲ್ಲ market twenty three seven hundred ಹತ್ರ ಇದ್ರೆ ಅಂದ್ರೆ ನೀವೇನ್ ಮಾಡ್ತೀರಿ, ಐರನ್ ಫ್ಲೈ ಮಾಡ್ಕೋತೀರಿ by selling the at the money call and put. Okay, ಅಥವಾ ಸ್ಟ್ರಾಡಲ್ ಕೂಡ ಮಾಡಬಹುದು. ಸೊ ಈ ರೀತಿ ಪೊಸಿಷನ್ಸ್ ಇದೆ. So major support, resistance using the open interest and technical chart discussion ಮಾಡಿದೀವಿ. Next go to the Bank Nifty, because Bank Nifty ನಾಳೆ ಮಂತ್ಲಿ ಎಕ್ಸ್ಪೈರಿ ಇದೆ. And first of all first day angle ಅಲ್ಲಿ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದೇನಪ್ಪ. So totally we have rallied about one point seven four percent the Nifty, Bank Nifty. And ನಿಮ್ ಕೂಡ ಒಂದು ಪೋಸ್ಟ್ ಮಾಡಿದೆ, ಮಾರ್ಕೆಟ್ ನಲ್ಲಿ ಒಂದು ಚೆನ್ನಾಗಿರೋ ಪೊಸಿಷನ್ ತಗೊಂಡಿದೆ, ಅದ್ರ ಲಾಜಿಕ್ ಕೂಡ ಎಕ್ಸ್ಪ್ಲನೇಷನ್ ಮಾಡ್ತೀನಿ while here. So five minutes ಒಳಗೆ ಸ್ವಿಚ್ ಮಾಡಿದಾಗ ಮಾರ್ಕೆಟ್ ಏನಾಗಿತ್ತು ತಿಳ್ಕೊಳ್ಳಿ ಸರ್. ಸೊ ಯಾವಾಗಿದ್ರು ಮಾರ್ಕೆಟ್ ನಿಮ್ ಅನ್ಕೊಂಡ ಬಟ್ ನೀವು ಅನ್ಕೊಂಡಂಗೆ ಹೈಯರ್ ಲೋ ಹೈಯರ್ ಲೋ ಮಾಡಿ ಹಿಂಗ್ ಹೋಗ್ತಾನ? No sir, it will not. ಏನ್ ಮಾಡ್ತಾನೆ ಸರ್, ಲಾಸ್ಟ್ ಸ್ವಿಂಗ್ ಇರಲಿರುವ ಒಂದಿಷ್ಟು ಬಯರ್ಸ್ ಅನ್ನ ಟ್ರಾಪ್ ಮಾಡ್ತಾನೆ. ಸೊ ಇದು ಟ್ರಾಪ್ ಸರ್. ಓಕೆ, ಈ ಟ್ರಾಪ್ ನ ನೀವು ಜನ ನೋಡಿರುವುದಿಲ್ಲ, ಟ್ರಾಪ್ ಆಗಿರುತ್ತೆ. ಯೂಶಲಿ ಅದ್ರ ಕಂಟಿನ್ಯೂಷನ್ ಸಿಗ್ತಾ ಇಲ್ಲ. ಸೊ ನಾ ಇಲ್ಲಿ ಅಬ್ಸರ್ವೇಷನ್ ಮಾಡಿದ್ದು ಅದನ್ನೇ ಸರ್. ನಾವೇನ್ ಮಾಡಿದ್ವಿ, ಸೊ ಇನ್ ಕೇಸ್ ಈ ಕ್ಯಾಂಡಲ್ ಬಿಟ್ಬಿಟ್ರು ಈ ಕ್ಯಾಂಡಲ್ ಬಹಳ ಚಿಕ್ಕದಾಗ್ತಾ ಇತ್ತು. ಸೊ ಇದರ ಮೇಲ್ಗಡೆ ಆರ್ಡರ್ ಪ್ಲೇಸ್ ಮಾಡಿದ್ರೆ ನಾನು ಸ್ಮಾಲ್ ಎಸ್ ಎಲ್ ಕುತ್ಕೋತಾ ಇತ್ತು ಅಂಡ್ ಟಾರ್ಗೆಟ್ ಕೂಡ ಇಲ್ಲೇ ಆಗಿತ್ತು ಫಿಫ್ಟಿ ಟು ಟೂ ಹಂಡ್ರೆಡ್ ಹತ್ರ ಹತ್ರ. So I had booked your profit and after that I started selling. Okay, put selling ಮಾಡ್ತಾ ಶುರು ಮಾಡಿದೆ ಫಿನ್ ನಿಫ್ಟಿ ಒಳಗಡೆ, because bank Nifty ತರಾನೇ ರಿಸೆಂಬಲೆನ್ಸ್ ಇದೆ ಫಿನ್ ನಿಫ್ಟಿ ಒಳಗಡೆ.
ಓಕೆ, ಲಾಜಿಕ್ ತಿಳಿದಿರ್ಬೋದು, because liquidity hunting ಅಂದ್ರೆ ಇದು higher low, higher low, higher low ಮಾಡುತ್ತೆ. But one of the time market ಏನ್ ಮಾಡ್ತಾನೆ, ಲಾಸ್ಟ್ ಸ್ವಿಂಗ್ ನ ಬ್ರೇಕ್ ಡೌನ್ ಮಾಡ್ತಾನೆ, ಮತ್ತೆ ಇಲ್ಲಿ ಟ್ರಾಪ್ ಮಾಡ್ತಾನೆ ಒಂದಿಷ್ಟು ಜನರನ್ನ ಟ್ರಾಪ್ ಮಾಡಿ ಆಮೇಲೆ ತನ್ನ ದಿಕ್ಕಿಗೆ ತಾವು ವಾಪಸ್ ಹೋಗ್ತಾನೆ. So anyway, so let's go to the Bank Nifty point of view. ಇದ್ರೊಳಗೆ ಇನ್ನೊಂದು ಅಡಿಷನ್ ಪಾಯಿಂಟ್ ಹೇಳೋದಿದೆ ನಿಮ್ಗೆ. ಏನಪ್ಪಾ ಅಂದ್ರೆ ವೀಕ್ಲಿ ಆಂಗಲ್ ಅಲ್ಲಿ ಬಂದ್ಬಿಟ್ಟು ನೀವೇನ್ ಮಾಡ್ತೀರಿ, BANK NIFTY ಒಳಗೆ specially H D F C bank ಅನ್ನ ನೋಡ್ತೀರಿ. ಯಾಕಪ್ಪ ಅಂದ್ರೆ after so many weeks or years, okay, H D F C bank ಏನ್ ಮಾಡಿದೆ ಅಂದ್ರೆ ಇದರ ಟಾಪ್ ಮೇಲೆ ಕ್ಲೋಸ್ ಕೊಟ್ಟಿದೆ, ಬಟ್ ಇದು ಸ್ಟ್ರಾಂಗ್ ಇದೆ, ಹಿಂದೆ ಕೂಡ ಇತ್ತು, ಬಟ್ ಇದು ಸ್ಟ್ರಾಂಗ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಇದನ್ನ ಕಂಪೇರಿಟಿವ್ಲಿ ಕಂಟಿನ್ಯೂಷನ್ ಮಾಡಿದ್ರೆ ಸರ್ BANK NIFTY ನಿಮಗೆ ಒಂದು ನ್ಯೂ ಹೈಸ್ ಪ್ರತಿ ಸಲ ಕಾಣಿಸೋ ಚಾನ್ಸಸ್ ಇದೆ. ಸೊ because bank Nifty ಒಳಗಡೆ ಇದ್ರ weightage around thirty five percent ಬರೋದ್ರಿಂದ H D F C bank market ನ ಮೇಲ್ಗಡೆ ಡ್ರಾಗ್ ಮಾಡಿದ್ರೆ ನೀವು ಫಿಫ್ಟಿ ಫೈವ್ ತೌಸಂಡ್ ಕೂಡ ಕಾಣಬಹುದು. So be careful, H D F C bank ಬಗ್ಗೆ ತೋರಿಸಿದ್ದೀನಿ. So coming to this one, day angle ಅಲ್ಲಿ ಸ್ವಿಚ್ ಮಾಡ್ತೀನಿ. BANK NIFTY ಒಳಗಡೆ ಮಾರ್ಕೆಟ್ ಅಂತ ಪ್ಯೂರ್ ಬುಲಿಶ್ ಆಗಿದ್ದಾನೆ. ನಾವೇನ್ ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. Coming to the thirty minutes. So thirty minutes ಒಳಗೆ ಬಂದ್ರೆ ಮೇಜರ್ ಸಪೋರ್ಟ್ ಈಗ ಪ್ಲೇ ಆಗೋದು fifty two thousand level. Market ಇವತ್ತು ಅದನ್ನ ಬ್ರೇಕ್ಔಟ್ ಮಾಡಿದಾನೆ, ನೀಟಾಗಿ ಮೇಲ್ಗಡೆ ಹೋಗಿದ್ದಾನೆ. ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ ಅರೌಂಡ್ ಇವತ್ತಿನ ರಿಜೆಕ್ಷನ್ ಲೆವೆಲ್ ಯಾವುದು fifty two thousand seven thirty ಅಂತ ಲೆವೆಲ್. ಓಕೆ, ಇಲ್ಲಿ ನಾನು ಫಿಬೋನಸಿ ಯೂಸ್ ಮಾಡ್ಕೋತೀನಿ. Major swing point is here and major turning point here. So ಎರಡು ಸ್ವಿಂಗ್ ಗಳನ್ನ ಯೂಸ್ ಮಾಡ್ಕೊಂಡ್ರೆ here to here, okay, ನನಗೆ ಒಂದಿಷ್ಟು ಲೆವೆಲ್ಗಳು ಆಟೋಮೆಟಿಕ್ಲಿ ಕ್ರಿಯೇಟ್ ಆಗ್ತದೆ. ಸೊ ಫಿಬೋನಸಿ ಲೆವೆಲ್ ಪ್ರಕಾರ twenty fifty two thousand six hundred and fifty two thousand five hundred are going to be a major level for in case trend upside ನಲ್ಲಿ ಸ್ಟ್ರಾಂಗ್ ಇದ್ರೆ. ಸೊ ಈಗ ಸದ್ಯದ ಮಟ್ಟಿಗೆ fifty two five hundred is major support. ಯಾಕೆ thirty eight point two support ಬರುತ್ತೆ ಫಿಬೋನಸಿ. ಅಂಡ್ ಲಾಸ್ಟ್ ಸ್ವಿಂಗ್ ಏನಾಗಿದೆ, ಮಾರ್ಕೆಟ್ ಇಲ್ಲಿಂದ ವಿಕ್ ಮಾಡಿದನಲ್ಲ, ಅದರದೊಂದು ಬಯರ್ಸ್ ಇಲ್ಲಿ ಇರಬಹುದು ಅನ್ನೋ ಒಂದು ಸೂಚನೆ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ನಿಮಗೆ ಈ ಎರಡು ಲೆವೆಲ್ ನಲ್ಲಿ around fifty two six hundred ಅಥವಾ fifty two thousand five hundred ಈ ಎರಡು ಲೆವೆಲ್ ಅಲ್ಲಿ ಸಿಕ್ಕರೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಲಿ, ಗ್ಯಾಪ್ ಡೌನ್ ಓಪನ್ ಆಗಲಿ, ನಿಮಗೆ ಬಾಯಿಂಗ್ ಅಪಾರ್ಚುನಿಟಿ ಇದೆ. In case market fifty two four hundred ಹತ್ರ ಹತ್ರ ಮಾರ್ಕೆಟ್ ಟ್ರೇಡ್ ಆಗಿದೆ ಅಂದ್ರೆ ತಿಳ್ಕೊಳ್ಳಿ, most of probability market fifty percent to sixty percent of chance ನಿಮಗೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಬಹುದು ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ. ಓಕೆ, ಇನ್ ಕೇಸ್ ಮಾರ್ಕೆಟ್ ಹಿಂಗಲ್ಲ ಸರ್, ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟಿದ್ದಾನೆ, fifty two thousand seven hundred ಕೂಡ ಮಾರ್ಕೆಟ್ ಬ್ರೇಕ್ಔಟ್ ತೋರಿಸಿದ್ದಾನೆ. ಹೈಯೆಸ್ಟ್ ಪಾಸಿಬಿಲಿಟಿ ತೋರಿಸಬಹುದು, ಕಂಟಿನ್ಯೂಷನ್ ಆಗ್ಬೋದು, because market ಬುಲಿಶ್ನೆಸ್ ಕ್ಲೋಸ್ ಆಗಿದೆ, ಗ್ಯಾಪ್ ಅಪ್ ತೋರಿಸಬಹುದು. So fifty two seven hundred fifty ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಆದ್ರೆ ನಾವೇನ್ ಮಾಡೋಣ, fifty two nine hundred to fifty three thousand ವರೆಗೂ ಥಿಂಕ್ ಮಾಡೋಣ. Because round number psychology ಪ್ರಕಾರ ಮಾರ್ಕೆಟ್ ಅಲ್ಲಿವರೆಗೂ ಹೋಗ್ಬೋದು. ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ಹೈಯೆಸ್ಟ್ ಬಿಲ್ಟಪ್ ಅಲ್ಲೇ ಇರುತ್ತೆ. Let's look at here. So fifty three thousand ನಲ್ಲಿ ಈ ಸದ್ಯದ ಮಟ್ಟಿಗೆ ಎಷ್ಟಿದಪ್ಪ, ಟ್ವೆಂಟಿ ಸೆವೆನ್ ಲ್ಯಾಕ್. ನಿನ್ನೆ ಕಾಲ್ ರೈಟರ್ಸ್ ಫಿಫ್ಟಿ ಟೂ ತೌಸಂಡ್ ಅಲ್ಲಿ ಹೈಯೆಸ್ಟ್ ಇದ್ರು, ಈಗ ಎಲ್ಲಿ ಹೋದ್ರು ನೋಡ್ಕೊಳ್ಳಿ ಸರ್.
ಹನ್ನೆರಡು ಲಕ್ಷ ಚಿಲ್ಲರೆ ಇದಾರೆ ಈಗ ಇಪ್ಪತ್ತೇಳು ಲಕ್ಷ ಚಿಲ್ಲರೆ ಇದ್ರು ಎಲ್ಲೋದ್ರು ಹದಿನೈದು ಲಕ್ಷ ಜನ. ಸೊ ನಿಜವಾಗ್ಲೂ ಅಲ್ಲಿ ಕಾಲ್ ಬಯರ್ ಇದ್ರೆ ತೆಗಿತಾ ಇರ್ಲಿಲ್ಲ. See, they are sellers. Okay, ಇದನ್ನ ಬಿಡಿ sir. Out of the money ಒಳಗೆ ಪುಟ್ಸ್ ಒಳಗಡೆ ಥಿಂಕ್ ಮಾಡಿ ಫಿಫ್ಟಿ ಟು ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಹನ್ನೊಂದು ಲಕ್ಷ, ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಇಪ್ಪತ್ತೆರಡು ಲಕ್ಷ. ಓಕೆ, ಇಲ್ಲಿ ಕೂಡ ಪುಟ್ ರೈಟರ್ಸ್ ಹೆವಿ ಇದೆ. ಅಟ್ the money ಸಮೀಪ ಇರೋದ್ರಿಂದ ಇಲ್ಲಿ ಎರಡೂ ಕಡೆ ನಿಮಗೆ ಏನಾಗುತ್ತೆ, heaviest call writers, put writers ಕಾಣ್ತಾ ಇದ್ದಾರೆ. ಸೊ ಟೆಕ್ನಿಕಲ್ ಚಾರ್ಟ್ ಪ್ರಕಾರ major resistance fifty three thousand ಇದೆ. Okay, and even from the open interest also fifty three thousand is a major resistance as per the psychology and the open interest. So technical ಪ್ರಕಾರ psychology, because round number psychology, and from the open interest point of view also fifty three thousand is a major resistance. Okay, gap up open ಆಗಲಿ ಅಥವಾ ಫಿಫ್ಟಿ ಟು ಏಟ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಫಿಫ್ಟಿ ತ್ರೀ ತೌಸಂಡ್ ವರೆಗೂ ಥಿಂಕ್ ಮಾಡ್ಲಿಕ್ಕೆ, ಫಿಫ್ಟಿ ನೈನ್ ಹಂಡ್ರೆಡ್ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಇಲ್ಲ, ಸಿಚುವೇಶನ್ ಸ್ವಲ್ಪ ತಿರುಮುರು ಆಗಿದೆ. Market around fifty two six hundred ಹತ್ರನ ಓಪನ್ ಆಗಿದ್ದಾನೆ. ಸೊ ಮಾರ್ಕೆಟ್ ಇಲ್ಲಿ ಕ್ರಶ್ ಆಗ್ಲಿಕ್ಕೆ ಶುರು ಮಾಡಿದ್ದಾನೆ. ಲೋವರ್ ಹೈ ಕ್ರಿಯೇಟ್ ಮಾಡುತ್ತೆ ಅಂದ್ರೆ psychologically market fifty two five hundred ಅನ್ನ ಅಪ್ರೋಚ್ ಆಗ್ಲಿಕ್ಕೆ ಟ್ರೈ ಮಾಡ್ಬೋದು. ಮತ್ತೆ ಕೆಳಗಡೆ ಬರ್ಬೋದು ಫಿಫ್ಟಿ ಟು ತ್ರೀ ಹಂಡ್ರೆಡ್ ಹತ್ರ ಹತ್ರ, because sixty one point eight of Fibonacci level ಕೂಡ ಇದೆ. ಇದನ್ನು ಮಾರ್ಕೆಟ್ ಏನಾಗುತ್ತೆ, ಈ ಲೆವೆಲ್ ರಿಜೆಕ್ಷನ್ ಮಾಡಿ ಮತ್ತೆ ಮೇಲ್ಗಡೆ ಬರಬಹುದು. ಅಟ್ the end ಇದು ನಡುವೆ ಕ್ಲೋಸ್ ಆಗಬಹುದು, because market expiry ದಿನ ಏನಾಗುತ್ತೆ, ಮೇಲ್ಗಡೆ ಕರ್ಕೊಂಡು ಹೋಗ್ತಾನೆ, ಕೆಳಗಡೆ ಕರ್ಕೊಂಡು ಹೋಗ್ತಾನೆ, ಏನ್ ಮಿಡಲ್ ಕ್ಲೋಸ್ ಆಗುವ ಒಂದು ಸೈಕಾಲಜಿ ಇರ್ತದೆ, ಅದನ್ನು ನಾಳೆ ಆಗಬಹುದು. ಓಕೆ, ಗ್ಯಾಪ್ ಡೌನ್ ಕೂಡ ಆದರೂ ಕೂಡ majorly sixty one point is going to be major support. ಇಲ್ಲಿಂದ ನಿಮಗೆ ಸಪೋರ್ಟ್ ಸಿಗ್ಬೋದು ಬೈಯಿಂಗ್ ಮಾಡ್ಲಿಕ್ಕೆ, but side ways to up side ಅಂತ ಥಿಂಕ್ ಮಾಡ್ತೀರಿ. ಆ ಸಿಚುಯೇಷನ್ ಅಲ್ಲಿ ನೀವು ಏನ್ ಮಾಡ್ಬೋದು, ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಬೋದು, ಅಥವಾ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಗೆ ಸ್ಟ್ರಾಡಲ್ ಕ್ರಿಯೇಟ್ ಮಾಡ್ಬೋದು, ಅಥವಾ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಬೋದು ಇದೇ ಜಾಗಕ್ಕೆ. ಇಲ್ಲ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ನಿಂತ್ಕೊಳ್ಳುತ್ತೆ ಅಂದ್ರೆ better to fifty to eight hundred call side selling ಮಾಡೋದು, ಆಮೇಲೆ fifty two thousand put selling ಮಾಡೋದು, ಸ್ಟ್ರಾಂಗಲ್ ಮಾಡ್ತಾ ಅಡ್ಜಸ್ಟ್ ಮಾಡ್ತಾ ಇರೋದು, ಇದು ನಮ್ಮ ಪ್ಲಾನ್ ಆಗಿರುತ್ತೆ ನಾಳದ ಬಗ್ಗೆ. ಸೊ ಇಲ್ಲಿ ಓಪನ್ ಇಂಟ್ರೆಸ್ಟ್ ನ ಕಂಬೈನ್ ಮಾಡ್ಬಿಟ್ಟು ನಾನು ಮಾಡಿದೀನಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ gap up and gap down and flats ಕೂಡ ಡಿಸ್ಕಷನ್ ಮಾಡಿದ್ದಾಗಿದೆ. ಸೊ ಓಪನ್ ಇಂಟ್ರೆಸ್ಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ನಾವು look at here. Okay, option chain ಪ್ರಕಾರ ನಮ್ಗೇನು ಗೊತ್ತಾಗುತ್ತೆ ಅಂದ್ರೆ in case fifty to five hundred break ಆದ್ರೂ ಕೂಡ ನಮಗೆ ಮೇಜರ್ ಲೆವೆಲ್ ಟೆಕ್ನಿಕಲ್ ಲೆವೆಲ್ ಪ್ರಕಾರ fifty two three hundred major support. Okay, and open interest ಕಡಿಮೆ ಇದ್ರು ಅಡ್ಡಿ ಇಲ್ಲ, ಬಟ್ ಇಲ್ಲಿಂದ ಬೌನ್ಸ್ ಆಗಿ market fifty to five hundred ಬರ್ಬೋದು. ಸೊ ಇಲ್ಲಿ ಮೇಲ್ಗಡೆ ನೋಡಿದ್ರೆ fifty three thousand is a major resistance. Except market fifty seven hundred fifty to seven hundred ನ ಬ್ರೇಕ್ಔಟ್ ಮಾಡ್ದ ಅವಾಗ ಹನ್ನೊಂದು ಲಕ್ಷ ಇದೆ, ಬಾಕಿ ಇಲ್ಲೊಂದು ಐದು ಲಕ್ಷ ಆರು ಲಕ್ಷ ಇದಾರೆ. ಈಸಿಲಿ ಫಿಫ್ಟಿ ತ್ರೀ ತೌಸಂಡ್ ಅಥವಾ fifty two nine fifty fifty two nine hundred ಹತ್ರ ಹತ್ರ ಮಾರ್ಕೆಟ್ ಎಕ್ಸ್ಪೈರಿ ಆಗೋ ಚಾನ್ಸಸ್ ಹೆವಿಲಿ ಕಾಣ್ತಾ ಇದೆ. ನಾಳೆ ಮಂತ್ಲಿ ಎಕ್ಸ್ಪೈರಿ ಇದೆ. Okay, in bank Nifty. So next ನೋಡೋಣ ಫಿನ್ ನಿಫ್ಟಿ ಒಳಗಡೆ same to same bank Nifty ತರ ಜಾಸ್ತಿ ಎಕ್ಸ್ಪ್ಲನೇಷನ್ ಬೇಕಾಗಿರೋದಿಲ್ಲ. ಇಲ್ಲೂ ಕೂಡ ಫಿಬೋನಸಿ ಡೈರೆಕ್ಟ್ಲಿ ಯೂಸ್ ಮಾಡ್ಕೋತೀನಿ. ಸೊ ಇದನ್ನ ಯೂಸ್ ಮಾಡ್ಕೊಂಡ್ರೆ ಮೇಜರ್ ಲೆವೆಲ್ ಯಾವ್ದು ಪ್ಲೇ ಅಪ್ಪ ಅಂದ್ರೆ twenty three thousand four hundred is level, major level ಇದೆ. Twenty three thousand three fifty almost ಆಸ್ಪಾಸ್ ನಿಮಗೆ ಒಂದು ಮೇಜರ್ ಸಪೋರ್ಟ್ ಸಿಗುತ್ತೆ. ಮಾರ್ಕೆಟ್ ಇಲ್ಲಿಂದ ಅಪ್ ಸೈಡ್ ಸಿಗ್ಬೋದು ಇನ್ ಕೇಸ್ ಗ್ಯಾಪ್ ಡೌನ್ಗಳಾದ್ರೆ. ಓಕೆ, ಇಲ್ಲಿ ರೀತಿ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆಗ್ತದಲ್ಲ, ಅವಾಗ ನೀವು ಅದನ್ನ ಪಾಸಿಟಿವಿಟಿ ಅಂತ ಥಿಂಕ್ ಮಾಡ್ಕೊಳ್ಳಿ. ಇಲ್ಲ ಇನ್ನ ಸಿಚುವೇಶನ್ ಈಗ ಮಾರ್ಕೆಟ್ ಏನಾಗಿದೆ sir, twenty three thousand five hundred ಏಯ್ಟಿ ಅದು ಆಸ್ಪಾಸು ಹೋಗಿ ಬಂದಿದ್ದಾನೆ. ಸೇಮ್ ಟು ಸೇಮ್ ಲೈಕ್ ನಿಮಗೆ ನಿಫ್ಟಿ ತರನೇ ಕಾಣ್ತಾ ಇದೆ. ಎನಿವೆ, ಇನ್ ಕೇಸ್ ಇದನ್ನು ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ, ಹೈಯರ್ ಲೋ ಕ್ರಿಯೇಟ್ ಆದ್ರೆ ಮಾರ್ಕೆಟ್ ನಿಮಗೆ twenty three thousand seven hundred ಕೂಡ ಕಾಣಬಹುದು. ಸೊ ಪ್ರೊಬಾಬ್ಲಿ ನಾಳೆ BANK NIFTY ತರನೇ ಇದು ಬಿಹೇವ್ ಆಗೋ ಚಾನ್ಸಸ್ ಇದೆ, because expire ಇದೆ BANK NIFTY ಒಳಗಡೆ ಅಂಡ್ ಫೈನಾನ್ಷಿಯಲ್ ಸ್ಟಾಕ್ ಇರೋದ್ರಿಂದ ನಿಮಗೆ ನಡುವೆ ಮಾರ್ಕೆಟ್ ಇಲ್ಲೆಲ್ಲೋ ಟ್ರೇಡ್ ಆಗೋ ಚಾನ್ಸಸ್ ಇದೆ twenty three four hundred to twenty three five hundred. Okay, gap up, gap down, everything is discussed in the Bank Nifty. ಅದನ್ನೇ ನಾನು ವಾಪಸ್ ಇದರೊಳಗಡೆ ರಿಸೆಂಬ್ಲೆನ್ಸ್ ಅಂತ ಇಟ್ಕೊಳ್ತೀನಿ, ಮತ್ತೆ ನೀವು ಅದನ್ನ ಅದನ್ನ ಕಂಪೇರ್ ಮಾಡಿ ಇದನ್ನ ತಿಳ್ಕೊತೀರಿ ಅಂತ ತಿಳ್ಕೊತೀನಿ. ಓಕೆ, ಇದ್ರೊಳಗೆ ಏನೇನು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಪ್ಲೀಸ್ ಜಾಯ್ನ್ ಆಗ್ಬೋದು. Watsup ಚಾನಲ್ ಲಿಂಕ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಜಾಯ್ನ್ ಆಗ್ಬೋದು. And coming July ten, I am repeating here, July ಹತ್ತು ಲಾಸ್ಟ್ ಡೇ ಆಗುತ್ತೆ. ಓಕೆ, ನಾವು ನ್ಯೂ ಬ್ಯಾಚ್ ಶುರು ಮಾಡೋದು. ಅದರ ನಂತರ, I am repeating, ಅದರ ನಂತರ ಕಮ್ಮಿ ಅಂದ್ರು ಸರ್ ಎರಡರಿಂದ ಎರಡೂವರೆ ತಿಂಗಳು ಯಾವುದೇ ನ್ಯೂ ಬ್ಯಾಚಸ್ ಅನ್ನ ತಗೊಳ್ಳೋದಿಲ್ಲ. ಈ ಬ್ಯಾಚ್ ಅನ್ನ ಜಾಯ್ನ್ ಆದ ನಂತರ ನೀವು ಕೂಡ ಮಾರ್ನಿಂಗ್ ಸೆಷನ್ಸ್ ಮೇಂಟೈನ್ ಮಾಡ್ತೀವಿ. ಅದ್ರ ಜೊತೆಗೆ ಓಕೆ, ನೀವು ಲೈವ್ ಟ್ರೇಡಿಂಗ್ ಮಾಡ್ತೀರಿ ನನ್ನ ಜೊತೆನೆ, ನಾ ತಗೊಳ್ಳೋ ಪೊಸಿಷನ್ಸ್ ತಗೋಬಹುದು. ಇದರಿಂದ ನೀವು ಕೂಡ ಕಲಿಬಹುದು. ಬಟ್ ಇದು ಶಾರ್ಟ್ ಟರ್ಮ್ ಆಗಿರುತ್ತೆ. ಲಾಂಗ್ ಟರ್ಮ್ ಅಲ್ಲಿ ನೀವು ಕಲ್ತ್ಬಿಟ್ಟು ನೀವು ನಿಮ್ಮ ಕೈ ಮೇಲೆ ಕಾಲ್ ಮೇಲೆ ನಿಂತ್ಕೊಳ್ಳುವಂತದ ನೀವು ಕಲಿತೀರಿ ನನ್ನ ಜೊತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಓಕೆ, ಇನ್ ಕೇಸ್ ಇಂಟ್ರೆಸ್ಟೆಡ್ ಇದೆ, ಕೋರ್ಸ್ ಡೀಟೇಲ್ಸ್ ಏನಿದೆ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಇಂಟ್ರೆಸ್ಟೆಡ್ ಇದ್ರೆ, ಸೊ ಯಾರಿಗೂ ಫೋರ್ಸ್ ಮಾಡೋದಿಲ್ಲ ನಮ್ಮ ಕ್ಲಾಸಿಗೆ ಬಂದ್ರೆ ನೀವು ಉದ್ಧಾರ ಆಗ್ತೀರಿ ಅಂತೇಳಿ, ಬಟ್ ಚೆನ್ನಾಗಿರೋ ಎಜುಕೇಶನ್ ಕೊಡೋದಂತೂ ನನ್ನ ಜವಾಬ್ದಾರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಎನಿವೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.